ಹಾಯ್ ಗಾಯ್ಸ್, ಇವತ್ತಿನ ಟಾಪಿಕ್ ಪ್ರಮುಖ ಸೂಚ್ಯಾಂಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಆಗಸ್ಟ್ ಮಂತ್ ಮ್ಯಾಗಝಿನ್ ಆಗಿದೆ. ಇದರಲ್ಲಿರುವಂತಹ ಸೂಚ ಪ್ರಮುಖ ಸೂಚ್ಯಾಂಕಗಳು ನೀಡಿದ್ದಾರೆ. ನೆಕ್ಸ್ಟ್ ಬಿಡುಗಡೆ ಮಾಡಿರುವಂತಹ ಸಂಸ್ಥೆಗಳು, ಇದರಲ್ಲಿ ನಮ್ಮ ಭಾರತ ದೇಶ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ. K K S P, K E A ಮತ್ತು ಕೆ ಪಿ ಎಸ್ ಸಿ ಬಿಡುಗಡೆ ಮಾಡುವಂತಹ ಎಕ್ಸಾಮ್ಸ್ನಲ್ಲಿ ಯಾವುದಾದ್ರೂ ಒಂದು ಕ್ವಶನ್ಸ್ ಕಂಪಲ್ಸರಿ ಬಿದ್ದು ಬಂದೇ ಬರುತ್ತೆ ಸೂಚ್ಯಾಂಕದ ಮೇಲೆ. ಓಕೆ, ಮೊದಲನೇದಾಗಿ ನೋಡೋಣ, ಸೂಚ್ಯಾಂಕಗಳ ಪಟ್ಟಿ ಇದೆ ನೋಡಿ. ಪ್ರಯಾಣ ಮತ್ತು ಪ್ರವಾಸೋದ್ಯಮ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ ಮೂವತ್ತೊಂಬತ್ತಿದೆ. ಇದನ್ನು ಬಿಡುಗಡೆ ಮಾಡುವಂಥ ಸಂಸ್ಥೆ ಯಾವುದಂದರೆ ವಿಶ್ವ ಆರ್ಥಿಕ ವೇದಿಕೆ. ವಿಶ್ವ ಆರ್ಥಿಕ ವೇದಿಕೆಯು ಪ್ರಯಾಣ ಮತ್ತು ಪ್ರವಾಸೋದ್ಯಮ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಭಾರತದ ಸ್ಥಾನ ಮೂವತ್ತೊಂಬತ್ತು. ಮೊದಲ ಸ್ಥಾನವನ್ನು ವಹಿಸಿಕೊಂಡು ಪಡೆದುಕೊಂಡುವಂತಹ ದೇಶ ಯಾವುದಂದರೆ ಅಮೆರಿಕ ಬರುತ್ತೆ. ನೆಕ್ಸ್ಟ್ ವಿಶ್ವ ಪತ್ರಿಕಾ ಸೂಚ್ಯಾಂಕ ಬಿಡುಗಡೆ ಮಾಡುವಂತಹ ಸಂಸ್ಥೆ ರಿಪೋರ್ಟ್ ವಿತೌಟ್ ಬಾರ್ಡರ್. ನಮ್ಮ ಭಾರತವು ನೂರ ಐವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದೆ. ಎಷ್ಟು ಅಂಕಗಳು ಪಡೆಯೋದ್ರ ಮೂಲಕ ನೂರ ಐವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದೆ ಅಂದರೆ ಮೂವತ್ತೊಂದು ಪಾಯಿಂಟ್ ಎರಡು ಎಂಟು ಅಂಕಗಳನ್ನು ಪಡೆಯುವುದರ ಮೂಲಕ ನೂರ ಐವತ್ತೊಂಬತ್ತನೇ ಸ್ಥಾನವನ್ನು ವಿಶ್ವ ಪತ್ರಿಕಾ ಸು ಸ್ವಾತಂತ್ರ್ಯದಲ್ಲಿ ಸೂಚ್ಯಾಂಕದಲ್ಲಿ ಭಾರತವು ಸ್ಥಾನ ಗಳಿಸಿದೆ. ನೆಕ್ಸ್ಟ್ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಮೊದಲ ದೇಶ ಯಾವುದಿದೆ ಅಂದರೆ ನಾರ್ವೆ ದೇಶ ಮೊದಲ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್ ಶೈಕ್ಷಣಿಕ ಸಂಶೋಧನೆ, ಇದರಲ್ಲಿ ಈ ಈ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುವಂತಹ ಸಂಸ್ಥೆ Q S World univer University Ranking. Q S World University Ranking ಬಿಡುಗಡೆ ಮಾಡುವಂತಹ ಶೈಕ್ಷಣಿಕ ಸಂಶೋಧನೆ, ಇದರಲ್ಲಿ ಭಾರತ ಸ್ಥಾನ ನಾಲ್ಕನೇ ಸ್ಥಾನವನ್ನು ಪಡೆದಿದೆ. ಇದರಲ್ಲಿ ಇರುವಂತಹ ಮೊದಲ ಸ್ಥಾನ ಯಾವ ದೇಶ ಪಡೆದುಕೊಂಡಿದೆ ಅಂದರೆ ಚೀನಾ ದೇಶ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ವಿಶ್ವ ಸಂತೋಷ ಸೂಚ್ಯಾಂಕ, ಈ ಸೂಚ್ಯಾಂಕವನ್ನು U N S N U N S N ಬಿಡುಗಡೆ ಮಾಡುತ್ತೆ. ವಿಶ್ವ ಸಂತೋಷ ಸೂಚ್ಯಾಂಕ ಸೂಚ್ಯಾಂಕದಲ್ಲಿ ಭಾರತವು ನೂರ ಇಪ್ಪತ್ತಾರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಫಿನ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಬೌದ್ಧಿಕ ಆಸ್ತಿ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದರಲ್ಲಿ ಇದನ್ನು ಬಿಡುಗಡೆ ಮಾಡುವಂತಹ ಸಂಸ್ಥೆ ಯು ಎಸ್ ಚೇಂಬರ್ ಕಾಮರ್ಸ್. ನಮ್ಮ ಭಾರತವು ನಲವತ್ತೆರಡನೇ ಸ್ಥಾನವನ್ನು ಪಡೆದಿದೆ. ಅಮೇರಿಕವು ಅಂತಾರಾಷ್ಟ್ರೀಯ ಬೌದ್ಧಿಕ ಆಸ್ತಿ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಮೇರಿಕ ಮೊದಲ ಸ್ಥಾನ ಪಡೆದಿದೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಮಹಿಳಾ ವ್ಯವಹಾರ ಮತ್ತು ಕಾನೂನಿನ ಸೂಚ್ಯಾಂಕ, ಇದು ಬಿಡುಗಡೆ ಮಾಡುವಂತಹ ಸಂಸ್ಥೆ ವಿಶ್ವ ಬ್ಯಾಂಕ್ ಆಗಿದೆ. ಭಾರತವು ನೂರ ಹದಿಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತ ನೂರ ಹದಿಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ರಾಜ್ಯಗಳ ನವೋದ್ಯಮ ರ್ಯಾಂಕಿಂಗ್ ವರದಿ, ಇದನ್ನು ಬಿಡುಗಡೆ ಯಾರು ಮಾಡ್ತಾರೆ ಅಂದರೆ ಕೇಂದ್ರ ಕೈಗಾರಿಕಾ ಉತ್ತೇಜನ ಮತ್ತು ಆಂತರಿಕ ವ್ಯಾಪಾರ ಉತ್ತೇಜನ ಇಲಾಖೆ ಬಿಡುಗಡೆ ಮಾಡುತ್ತೆ. ಇದರಲ್ಲಿ ಎ ವರ್ಗ ಮತ್ತು ಎ ವರ್ಗದಲ್ಲಿರುವಂತಹ ರಾಜ್ಯಗಳು ಗುಜರಾತ್, ಕರ್ನಾಟಕ, ಕೇರಳ, ಮತ್ತು ತಮಿಳುನಾಡು ಮೊದಲ ಮೊದಲ ಸ್ಥಾನದಲ್ಲಿದೆ. ಎ ವರ್ಗ ಎಂದರೆ ಒಂದು ಕೋಟಿಗಿಂತ, ಓಕೆ, ಒಂದು ಕೋಟಿಗಿಂತ ಅಧಿಕ ಎಂದರ್ಥ. ಆಕಾಂಕ್ಷಿತ ರಾಜ್ಯಗಳಲ್ಲಿ ಆಕಾಂಕ್ಷಿತ ರಾಜ್ಯಗಳಲ್ಲಿ ಬಿಹಾರ, ಹರಿಯಾಣ ಮೊದಲ ಸ್ಥಾನದಲ್ಲಿದೆ. ನೋಡಿ, ಯಾವ ರಾಜ್ಯ ರಾಜ್ಯಗಳ ನವೋದ್ಯಮ ರ್ಯಾಂಕಿಂಗ್ ವರದಿ. ಇದರಲ್ಲಿ ಎ ವರ್ಗದ ರಾಜ್ಯಗಳಲ್ಲಿ ಗುಜರಾತ್, ರಾಜ್ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಮೊದಲ ಸ್ಥಾನದಲ್ಲಿದೆ. ಎ ವರ್ಗ ಅಂತಂದರೆ ಒಂದು ಒಂದು ಕೋಟಿಗಿಂತ ಅಧಿಕ ಎಂದರ್ಥವಾಗುತ್ತದೆ. ಆಕಾಂಕ್ಷಿತ ರಾಜ್ಯಗಳಲ್ಲಿ ಬಿಹಾರ, ಹರಿಯಾಣ ಮೊದಲ ಸ್ಥಾನದಲ್ಲಿದೆ ಅಂತೆ. ನೆಕ್ಸ್ಟ್ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ, ಇದನ್ನು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು ಬಿಡುಗಡೆ ಮಾಡುತ್ತೆ. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದಲ್ಲಿ ಭಾರತ ಸ್ಥಾನ ತೊಂಬತ್ತಾರಿದೆ. ನೆಕ್ಸ್ಟ್ ಡೆನ್ಮಾರ್ಕ್ ಮೊದಲ ಸ್ಥಾನದಲ್ಲಿದೆ. ವ್ಯಾಪಾರ ಪರಿಸರ ಸೂಚ್ಯಂಕ ಎಕನಾಮಿಕ್ ಇಂಟೆಲಿಜೆನ್ಸಿ ಇಂಟೆಲಿಜೆನ್ಸ್ ಯೂನಿಟ್ ಭಾರ ಯೂನಿಟ್ ಬಿಡುಗಡೆ ಮಾಡುತ್ತೆ. ಭಾರತವು ಹತ್ತನೇ ಸ್ಥಾನದಲ್ಲಿದೆ. ವ್ಯಾಪಾರ ಪರಿಸರ ಸೂಚ ಸೂಚ್ಯಂಕದಲ್ಲಿ ಭಾರತ ಹತ್ತನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನ ಸಿಂಗಾಪುರ ದೇಶವಿದೆ. ನೆಕ್ಸ್ಟ್ ಹುರಾನ್ ಜಾಗತಿಕ ಯೂನಿಕಾರ್ನ್ ಸೂಚ್ಯಂಕ, ಇದು ಹುರಾನ್ ಸಂಶೋಧನಾ ಸಂಸ್ಥೆ ಈ ಸೂಚ್ಯಂಕವನ್ನು ಬಿಡುಗಡೆ ಮಾಡುತ್ತೆ. ಇದರಲ್ಲಿ ನಮ್ಮ ಭಾರತವು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಎಷ್ಟು ಯೂನಿಕಾರ್ನ್ಗಳಿದ್ದಾವೆ ಅಂದರೆ ಅರವತ್ತೇಳು ಯೂನಿಕಾರ್ನ್ಗಳ ಮೂಲಕ ಭಾರತವು ಮೂರನೇ ಸ್ಥಾನವನ್ನು ಗಳಿಸಿದೆ. ನೆಕ್ಸ್ಟ್ ಅಮೇರಿಕಾ ಇದರಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ಸೈಬರ್ ಅಪರಾಧ ಸೂಚ್ಯಂಕ, ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥಾ ಸಂಶೋಧನಾ ತಂಡ ಈ ಸೈಬರ್ ಅಪರಾಧ ಸೂಚ್ಯಂಕವನ್ನು ಬಿಡುಗಡೆ ಮಾಡುತ್ತೆ. ಭಾರತವು ಹತ್ತನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಯಾವ ರಾಷ್ಟ್ರ ಮೊದಲನೇ ಸ್ಥಾನ ಪಡೆದುಕೊಂಡಿದೆ ಅಂದರೆ ರಷ್ಯಾ ದೇಶ. ನೆಕ್ಸ್ಟ್ ಮಿಲಿಟರಿ ಸಾಮರ್ಥ್ಯ, ಈ ಮಿಲಿಟರಿ ಸಾಮರ್ಥ್ಯದ ಸಾಮರ್ಥ್ಯದಲ್ಲಿ ಭಾರತ ನಾಲ್ಕನೇ ಸ್ಥಾನ ವಹಿಸಿದರೆ, ಈ ಮಿಲಿಟರಿ ಸಾಮರ್ಥ್ಯ ಬಿಡುಗಡೆ ಮಾಡುವಂಥ ಸಂಸ್ಥೆ ಜಾಗತಿಕ ಫೈರ್ ವಾರ್ ಫೈ ಫೈರ್ ಪವರ್ ಜಾಗತಿಕ ಫೈರ್ ಪವರ್ ಅವರು ಮಿಲಿಟರಿ ಸಾಮರ್ಥ್ಯ ಎಂಬ ಸೂಚ್ಯಂಕವನ್ನು ಬಿಡುಗಡೆ ಮಾಡುತ್ತಾರೆ. ಇದು ಭಾರತದ ನಾಲ್ಕನೇ ಸ್ಥಾನ ಹೊಂದಿದೆ. ಅಮೆರಿಕ ಮೊದಲನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಜಾಗತಿಕ ಶಾಂತಿ ಸೂಚ್ಯಂಕ ಬಿಡುಗಡೆ ಮಾಡುವಂತಹ ಸಂಸ್ಥೆ Institute for Economics and Peace. ಇದರಲ್ಲಿ ನಮ್ಮ ಸ್ಥಾನ ನೂರ ಇಪ್ಪತ್ತಾರನೇ ಸ್ಥಾನವನ್ನು ಭಾರತ ವಹಿಸಿದೆ. ನೆಕ್ಸ್ಟ್ ಮೊದಲನೇ ಸ್ಥಾನ ಐಸ್ಲ್ಯಾಂಡ್ ಇದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಂಕ, ಈ ಸೂಚ್ಯಂಕವನ್ನು ಬಿಡುಗಡೆ ಮಾಡುವಂಥ ಸಂಸ್ಥೆ ವಿಶ್ವ ಆರ್ಥಿಕ ವೇದಿಕೆ. ವಿಶ್ವ ಭಾರತವು ಅರವತ್ತ್ಮೂರನೇ ಸ್ಥಾನವನ್ನು ಗಳಿಸಿದೆ. ಜಾಗತಿಕ ಶಾಂತಿ ಪರಿವರ್ತನಾ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಅರವತ್ತ್ಮೂರು, ಮೊದಲ ಸ್ಥಾನ ಸ್ವೀಡನ್ ದೇಶ ವಹಿಸಿಕೊಂಡಿದೆ. ಜ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಈ ಸೂಚ್ಯಂಕವನ್ನು ಬಿಡುಗಡೆ ಮಾಡುವಂತಹ ಸಂಸ್ಥೆ ವಿಶ್ವ ಆರ್ಥಿಕ ವೇದಿಕೆಯಾಗಿದೆ. ಭಾರತದ ಸ್ಥಾನ ನೂರ ಇಪ್ಪತ್ತೊಂಬತ್ತು. ಮೊದಲ ಸ್ಥಾನವನ್ನು ಪಡೆದಿರುವಂತಹ ದೇಶ ಐಸ್ಲ್ಯಾಂಡ್ ಆಗಿದೆ. ನೆಕ್ಸ್ಟ್.
ನೆಕ್ಸ್ಟ್, ನ್ಯೂ ವರ್ಲ್ಡ್ ಸಂಸ್ಥೆಯು ಬಿಡುಗಡೆ ಮಾಡಿದಂತಹ ವಿಶ್ವ ಶ್ರೀಮಂತ ನಗರಗಳ ಪಟ್ಟಿಯಲ್ಲಿ ಮುಂಬೈ ಸ್ಥಾನವನ್ನು ಪಡೆದಿದೆ. ಮುಂಬೈ ನಗರ ಎಷ್ಟನೇ ಸ್ಥಾನವನ್ನು ಪಡೆದಿದೆ ಅಂದರೆ ಇಪ್ಪತ್ನಾಲ್ಕನೇ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್, ಜಗತ್ತಿನ ಶ್ರೀಮಂತ ನಗರಗಳಲ್ಲಿ ನಗರಗಳು ಮೊದ್ ಒಂದನೇದು ನ್ಯೂಯಾರ್ಕ್, ಸೆಕೆಂಡ್ ಒನ್ ಉತ್ತರ California, third Tokyo Tokyo next ನಾಲ್ಕನೇದು ಸಿಂಗಾಪುರ ಪಡೆದು ಸಿಂಗಾಪುರ ದೇಶ ಪಡೆದುಕೊಂಡಿದೆ. ನಮ್ಮ ಭಾರತದ ಮುಂಬೈ ನಗರ ಇಪ್ಪತ್ನಾಲ್ಕನೇ ಸ್ಥಾನವನ್ನು ವಿಶ್ವ ಶ್ರೀಮಂತ ನಗರಗಳ ಪಟ್ಟಿಯಲ್ಲಿ ಇಪ್ಪತ್ನಾಲ್ಕನೇ ಸ್ಥಾನವನ್ನು ಯಾವುದೇ ಯಾವ ನಗರ ಪಡೆದಿದೆ ನಮ್ಮ ಭಾರತದಿಂದ ಅಂದರೆ ಮುಂಬೈ ಪಡೆದಿದೆ. ನೆಕ್ಸ್ಟ್, ಅದೇ ರೀತಿ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಯು ಎನ್ ಡಿ ಪಿ ಸಂಸ್ಥೆಯು ಬಿಡುಗಡೆ ಮಾಡಿ ಮಾಡಿರುವಂತಹ ಅಂದರೆ ಮಾನವ ಅಭಿವೃದ್ಧಿ ಸೂಚ್ಯಂಕ ಅಂದರೆ ಹೆಚ್ ಡಿ ಐಯಲ್ಲಿ ಭಾರತವು ಝೀರೋ ಪಾಯಿಂಟ್ ಆರು ನಾಲ್ಕು ನಾಲ್ಕು zero point six four four ಅಂಕಗಳನ್ನು ಪಡೆಯುವುದರ ಮೂಲಕ ಎಷ್ಟನೇ ಸ್ಥಾನದಲ್ಲಿದೆ ಅಂದರೆ ನೂರ ಮೂವತ್ತ್ನಾಲ್ಕನೇ ಸ್ಥಾನದಲ್ಲಿದೆ. ಇದ್ರ ಎಚ್ ಡಿ ಐಯಲ್ಲಿ ಮೊದಲ ಮೊದಲ ಸ್ಥಾನವನ್ನು ಹೊಂದಿರುವಂತಹ ದೇಶ ಯಾವುದಂದರೆ ಸ್ವಿಟ್ಜರ್ಲ್ಯಾಂಡ್, ಸೆಕೆಂಡ್ ಒನ್ ನಾರ್ವೆ, ಮೂರನೇದು Iceland, third one Hong Kong. Next, conserve world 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 wide wealth hunger life ಬಿಡುಗಡೆ ಮಾಡಿದಂತಹ ಎರಡು ಸಾವಿರದ ಇಪ್ಪತ್ತ್ಮೂರರ ಹಸಿವು ಸೂಚ್ಯಾಂಕದಲ್ಲಿ ಭಾರತ ನೂರ ಹನ್ನೊಂದನೇ ಸ್ಥಾನವನ್ನು ಪಡೆದಿದೆ. ಇವೆಲ್ಲವೂ ಪ್ರಮುಖ ಸೂಚ್ಯಾಂಕಗಳು. ನೆಕ್ಸ್ಟ್, ಬಿಡುಗಡೆ ಮಾಡಿರುವಂತಹ ಸಂಸ್ಥೆಗಳು, ನೆಕ್ಸ್ಟ್ ಭಾರತದ ಸ್ಥಾನ, ಆಮೇಲೆ ಇದರಲ್ಲಿರುವಂತಹ ಮೊದಲ ದೇಶಗಳು ಯಾವ್ಯಾವ ಇದಾವೆ ಅಂತ ನೋಡಿದ್ದೀವಿ. Thanks for watching guys.